ದಯವಿಟ್ಟು ಒಂದು ಕಮೆಂಟ್ ಮಾಡಿದರೆ. ಲೈವಲ್ಲಿ 5-6 ಜನ ಇದ್ದೀರಾ. ತೇಜಸ್ವಿ, ಶುಂಠಿ ರೇಟ್ ಯಾವಾಗ ಜಾಸ್ತಿ ಆಗುತ್ತೆ ಸರ್? ಡಿಸೆಂಬರಿಗೆ ಆಗಬೇಕಿತ್ತು. ನಾವು ಇಷ್ಟು ವರ್ಷದ ಗ್ರಾಫ್ ತೆಗೆದು ನೋಡಿದರೆ ಡಿಸೆಂಬರಲ್ಲಿ ಆಗಲೇಬೇಕಿತ್ತು. ಬಟ್ ಈ ವರ್ಷ ಬೀಜದ ಶುಂಠಿ ಡಿಮ್ಯಾಂಡ್ ಆಗಿದೆ, ಹಿಮಾಚಲ ಶುಂಠಿ ಡಿಮ್ಯಾಂಡ್ ಆಗಿದೆ. ಬಟ್ ಮಾರ್ಕೆಟಲ್ಲಿ ರನ್ನಿಂಗ್ ಆಗ್ತಿರೋಂತಹ ರಿಗೋಡಿ ಶುಂಠಿ ಡಿಮ್ಯಾಂಡ್ ಆಗಿಲ್ಲ. ಅದು ಇವಾಗ ಸಮಸ್ಯೆ ಆಗಿರೋದು. ಹಿಮಾಚಲ ಶುಂಠಿ ಯಾವ ಕಾರಣಕ್ಕೆ ಡಿಮ್ಯಾಂಡ್ ಆಗಿದೆ ಅಂದರೆ, ಹಿಮಾಚಲ ಶುಂಠಿ ಒಣ ಶುಂಠಿಗೆ ಹೋಗುತ್ತೆ, ಹಂಗಾಗಿ ಅದು ಡಿಮ್ಯಾಂಡ್ ಆಗಿದೆ. ನಾವು ನಮ್ಮ ಭಾಗದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂಥದ್ದು ರಿಗೋಡಿ ಶುಂಠಿ, ಹಂಗಾಗಿ ಅದು ಮಾರ್ಕೆಟ್ ರೇಟು ಸ್ವಲ್ಪ ಡೌನ್ ಇದೆ. ನಮ್ಮ ಭಾಗದಲ್ಲೆಲ್ಲ ಬೀಜದ ಶುಂಠಿ 2000ದಿಂದ 2200 ಇದೆ. ನೀವು ಕೂಡ ಬೀಜದ ಶುಂಠಿ ಕೊಡುವಾಗ ದಯವಿಟ್ಟು ಹೇಳ್ತೀನಿ, 2000ಕ್ಕಿಂತ ಕಡಿಮೆ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಉತ್ತಮವಾದ ಶುಂಠಿಗೆ ಉತ್ತಮವಾದ ಬೆಲೆ ಬಂದೇ ಬರುತ್ತೆ. ನನ್ನ ಪ್ರತಿ ವಿಡಿಯೋದಲ್ಲೂ ನಾನು ನಿಮ್ಗೆ ಅದೇ ಹೇಳೋದು. ನಿಮ್ಮ ಶುಂಠಿ ಚೆನ್ನಾಗಿದ್ದರೆ ಮಣ್ಣು ಹಾಕಿಸ್ಬಿಟ್ಟು ಟ್ರೈಕೋಡರ್ಮನ 1 ಗ್ರಾಮಿಗೆ, ಸಾರಿ, 1 ಲೀಟರ್ಗೆ 5 ಗ್ರಾಮ್ನಂತೆ ಮಿಕ್ಸ್ ಮಾಡಿ ಡ್ರೆಂಚ್ ಮಾಡಿ, ಅಥವಾ ಸ್ಪ್ರಿಂಕ್ಲರ್ ಮೂಲಕ ನಿಮ್ಮ ಸ್ಪ್ರೇಯರ್ ಪಂಪ್ ಮೂಲಕ ಅದನ್ನು ಇಡೀ ಪ್ಲ್ಯಾಟಿಗೆ ಸ್ಪ್ರೇ ಮಾಡಿ. ತುಂಬ ಸೇಫ್ಟಿಯಾಗಿರುತ್ತೆ ಟ್ರೈಕೋಡರ್ಮನ ನೀವು ಸ್ಪ್ರೇ ಕೊಡೋದ್ರಿಂದ. ನಿಮ್ಮದು ತುಂಬ ಗಿಡ ಬೆಳೆದಿದೆ, ನನಗೆ ಸ್ಪ್ರೇ ಕೊಡೋಕ್ಕಾಗಲ್ಲ ಅಂತ ಹೇಳಿದರೆ 16 mmದು ಒಂದು ಡ್ರಿಪ್ಪು ನಾಜಲ್ನ ನಿಮ್ಮ ಮೇನ್ ಲೈನ್, ಶುಂಠಿ ಮೇನ್ ಲೈನಿಗೆ ಇನ್ಸರ್ಟ್ ಮಾಡಿ. ನಾವು ಏನು ಮೆಡಿಸಿನ್ ಸ್ಪ್ರೇ ಮಾಡ್ತೀವಿ ಆ ಸ್ಪ್ರೇ ಪಂಪ್ನಿಂದ ಟ್ರೈಕೋಡರ್ಮಾ, ಅದು ನಿಮಗೆ ಕೆಜಿಗೆ ತುಂಬ ಡಿಫ್ರೆನ್ಸ್ ಇದೆ ಒಂದೊಂದು ಏರಿಯಾದಲ್ಲಿ ಪ್ರೈಸು. ನಿಮಗೆ ತೋಟಗಾರಿಕೆಯಲ್ಲಿ ಕೆಲವೊಂದು ಕಡೆ ಫ್ರೀಯಾಗೆ ಸಿಗುತ್ತೆ, ಅಗ್ರಿಕಲ್ಚರಲ್ ಆಫೀಸಲ್ಲಿ ಅಥವಾ ತೋಟಗಾರಿಕೆ ಇಲಾಖೆಯಲ್ಲಿ ಫ್ರೀಯಾಗಿ ಸಿಗುತ್ತೆ. ನೀವು ಅದನ್ನು 1 ಲೀಟರ್ಗೆ 5 ಗ್ರಾಮ್ನಂತೆ ಬೆರೆಸಿ ನೀವು ಅದನ್ನು ಸ್ಪ್ರೇನ ಅಥವಾ ಸ್ಪ್ರಿಂಕ್ಲರ್ ಮೂಲಕ ಕೊಟ್ಟರೆ ನಿಮ್ಮ ಶುಂಠಿ ತುಂಬ ಸೇಫ್ಟಿಯಾಗಿರುತ್ತೆ. ಆ್ಯಕ್ಚುಲಿ ಡಿಸೆಂಬರು ಎಂಡೊತ್ತಿಗೆ ರೇಟು ಅಪ್ ಆಗಬೇಕಿತ್ತು.
ಈ ಟೈಮಲ್ಲಿ ಆಗಿಲ್ಲ. ಆದರೆ ಹಿಮಾಚಲ ಶುಂಠಿ ಹಾಗೂ ಬೀಜದ ಶುಂಠಿ ಡಿಮ್ಯಾಂಡ್ ಬಂದಿದೆ. ನಮ್ಮ ಭಾಗದಲ್ಲಿ ಅಥವಾ ನಾವು ಎಲ್ಲರೂ ಕೂಡ ಮ್ಯಾಕ್ಸಿಮಮ್ ಒಂದು 80% ರೈತರು ಬೆಳೆಯುವಂತಹ ರಿಗೋಡಿ ಶುಂಠಿಗೆ ಡಿಮ್ಯಾಂಡ್ ಇಲ್ಲ. ಅದು ಯಾವ ಕಾರಣಕ್ಕೆ ಅಂತ ನಮಗೂ ಸರಿಯಾಗಿ ಅರ್ಥ ಆಗ್ತಿಲ್ಲ. ಯಾಕೆಂದರೆ ಮಾರ್ಕೆಟಲ್ಲಿ ಹೆಚ್ಚಾಗಿ ಹೋಗ್ತಾ ಇದೆ ಔರಂಗಾಬಾದ್, ಆ ಶುಂಠಿ ನಮಗೆ ಹೆಚ್ಚಾಗಿ ಬರ್ತಾ ಇರೋದ್ರಿಂದ ಸ್ವಲ್ಪ ನಮ್ಮ ಭಾಗದ ಶುಂಠಿಗೆ ಕಡಿಮೆ ಆಗಿದೆ ಅಂತೇಳಿ ಒಂದು ಮಾಹಿತಿ ಇದೆ. ತೇಜಸ್ವಿಯವರೇ, ನಿಮಗೆ ಡೌಟ್ ಕ್ಲಿಯರ್ ಆಯಿತು ಅನಿಸುತ್ತೆ. ನನ್ನ ಅನಿಸಿಕೆ ಪ್ರಕಾರ ಡಿಮ್ಯಾಂಡ್ ಆದರೆ ಜನವರಿ ಎಂಡು ಅಥವಾ ಫೆಬ್ರವರಿ ಎಂಡಲ್ಲಿ ಆಗಲೇಬೇಕು, ಹಾಗೆ ಆಗುತ್ತೆ. ನೀವು ಕಮೆಂಟ್ ಮಾಡಿದರೆ ನನಗೆ ಏನು ಅಂತ ಗೊತ್ತಾಗುತ್ತೆ. 10-12 ಜನ ನೋಡ್ತಾ ಇದ್ದೀರಾ, ನಾನು 2-3 ಜನ ಬರ್ತೀರಾ ಅಂದ್ಕೊಂಡಿದ್ದೆ. ಕಮೆಂಟ್ ಮಾಡಬೇಕು, ಕಮೆಂಟ್ ಮಾಡಿದರೆ ಏನು ಅಂತ ಗೊತ್ತಾಗುತ್ತೆ. ಈ ರೇಟ್ ತೇಜಸ್ವರೇ, ಈಗ ಆಗಬೇಕಿತ್ತು, ಆಗಿಲ್ಲ. ಜನವರಿ ಎಂಡ್ ಅಥವಾ ಫೆಬ್ರವರಿ ಎಂಡಲ್ಲಿ 100% ಆಗೇ ಆಗುತ್ತೆ. ನಿಮ್ಮ ಶುಂಠಿ ಚೆನ್ನಾಗಿದ್ರೆ, ಬೀಜಕ್ಕೆ ಹೋಗ್ತಾ ಇದ್ದರೆ ಜನವರಿ ಎಂಡಲ್ಲಿ ಅಂತೂ 2200ರಿಂದ 2300ಕ್ಕೆ ಬಂದೇ ಬರುತ್ತೆ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ತೇಜಸ್ವಿ.